ಹೆಮ್ಮೆ ಆಗುತ್ತೆ. ಈ ಸಂಸ್ಥೆಯ ಅಭ್ಯುದಯಕ್ಕೋಸ್ಕರ ಹಿರಿಯರು ಕೆಲವರು ಕೈಗಾರಿಕೋದ್ಯಮಿಗಳಿದ್ದಾರೆ, ನ್ಯಾಯಾಂಗದ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿದ್ದಾರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿದ್ದಾರೆ. ಅಂಥವರೆಲ್ಲ ಸೇರಿಕೊಂಡು ಅವ್ರ ಮಕ್ಕಳೆಲ್ಲ ಇಲ್ಲಿ ಓದ್ತಾ ಇರೋದು, ಎಲ್ಲ ಮಕ್ಕಳು ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ಈ ಸಂಸ್ಥೆಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಆಡಳಿತಾಂಗ ಇದೆ. ಅದನ್ನು ಕೂಡ ನಾನು ನಿಕಟವಾಗಿ ಬಲ್ಲೆ. ಈ ಹೊತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಮಹತ್ವ ಅಂತಂದರೆ ಇದು ಶಿಖರಪ್ರಾಯವಾದಂಥ ಒಂದು ಪ್ರಯತ್ನ. ಏಕೆಂದರೆ ಇಡೀ ವರ್ಷದಲ್ಲಿ ಯಾರು ಈ ಶಿಕ್ಷಣ ಕ್ಷೇತ್ರದ ಕರ್ನಾಟಕದ ಉದ್ದಗಲಗಳಲ್ಲಿ ಖ್ಯಾತಿ ಪಡೋದಕ್ಕೆ ಕಾರಣಕರ್ತರಾಗಿದ್ದಾರೋ ಅವರುಗಳು ಒಬ್ಬ ಕಸಗುಡಿಸುವ ವ್ಯಕ್ತಿಯಿಂದ ಮೊದಲುಗೊಂಡು ಪ್ರಿನ್ಸಿಪಾಲ್ರವರೆಗೂ ಆಡಳಿತಾಂಗದವರೆಗೂ ಯಾರ್ಯಾರು ಇದಕ್ಕೆ ಶ್ರಮಿಸಿದ್ದಾರೆ ಅಂಥವರೆಲ್ಲ ಸಮಾವೇಶಗೊಂಡಂತಹ ಒಂದು ಮನೆಯ ಕಾರ್ಯಕ್ರಮ ಇದ್ದ ಹಾಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಇದಕ್ಕೆ ಒಳ್ಳೆಯ ಹೆಸರು ಕೂಡ ಕೊಟ್ಟಿದ್ದಾರೆ. ಇದು ಸ್ನೇಹ ಸಮ್ಮಿಲನ. ಸ್ನೇಹ ಬಹಳ ಮುಖ್ಯವಾದ್ದು. ಎಲ್ಲಿ ಸ್ನೇಹ ಇರುತ್ತೋ ಅಲ್ಲಿ ಸಂತೋಷ ಇರುತ್ತೆ, ಎಲ್ಲಿ ಸ್ನೇಹ ಇರುತ್ತೋ ಅಲ್ಲಿ ನೆಮ್ಮದಿ ಇರುತ್ತೆ. ಅಂತಹ ಸಂತೋಷ ಮತ್ತು ನೆಮ್ಮದಿ ತುಂಬಿ ತುಳುಕಾಡುವ ಒಂದು ವಿಶಿಷ್ಟವಾದ ಸಂದರ್ಭ ವರ್ಷದಲ್ಲಿ ಒಮ್ಮೆ ಹಮ್ಮಿಕೊಂಡು ಇದಕ್ಕೆ ಶ್ರಮಿಸಿದವರಿಗೆ ಇಲ್ಲಿ ಪುರಸ್ಕಾರ ಇವತ್ತಿದೆ. ಅದೇನು ಅಂದರೆ, ಯಾರು ನಿವೃತ್ತರಾಗಿದ್ದಾರೋ ಒಂದು ಒಳ್ಳೆಯ ಸೇವೆ ಸಲ್ಲಿಸಿ ಈ ಸಂಸ್ಥೆಯ ಅಭ್ಯುದಯಕ್ಕೆ ತನ್ನ ಕೈಲಾದಂಥದ್ದು, ಅವನು ಸೇವಕ ಇರ್ಬೋದು, ಶಿಕ್ಷಕ ಇರ್ಬೋದು, ಆಡಳಿತಾಂಗದಲ್ಲಿ ಇರುವವರು ಇರ್ಬೋದು, ಅವರಿಗೆ ಪುರಸ್ಕಾರ. ನೀವು ನಮ್ಮ ಸಂಸ್ಥೆಗೋಸ್ಕರ ಶ್ರಮಿಸಿದ್ದೀರಿ, ಅದನ್ನು ನಾವು ಗುರುತಿಸಿದ್ದೀವಿ, ನಾವು ಮರ್ತಿಲ್ಲ. ನಮ್ಮ ಸಂಸ್ಥೆಯ ಪ್ರಗತಿಗೆ ನೀವು ಕೂಡ ನಿಮ್ಮ ದೇಣಿಗೆಯನ್ನು ಕೊಟ್ಟವರು ಅಂತ ತಿಳ್ಕೊಂಡು ಅವ್ರನ್ನ ಪುರಸ್ಕಾರ ಮಾಡ್ತಕ್ಕಂಥ ಒಂದು ವೇದಿಕೆಯು ಇದೆಲ್ಲ. ಒಂದು ಶಿಕ್ಷಣ ಸಂಸ್ಥೆ ಯಾವ ಶಿಕ್ಷಣ ಸಂಸ್ಥೆ ಮಾಡ್ತಿದೆಯೋ ನನಗೆ ನೆನಪಾಗ್ತಾ ಇಲ್ಲ, ಅದು ನನಗೆ ಚೆನ್ನಾಗಿ ನೆನಪಿದೆ. ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯವರು ಇದನ್ನು ನಡೆಸ್ತಾ ಇದ್ದಾರೆ. ಇದರಲ್ಲಿ ಈ ಸಂತೋಷದಲ್ಲಿ ಇವತ್ತು ಭಾಗವಹಿಸುವ, ಕಣ್ಣಾರೆ ಕಾಣುವ, ಕಂಡು ಆನಂದಿಸುವ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಾನು ಇಡೀ ಆಡಳಿತ ಮಂಡಳಿಯವರಿಗೆ, ಶಿಕ್ಷಕರಿಗೆ ನನ್ನ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಹೇಳ್ತಾ, ಈ ಸಂಸ್ಥೆ ಹೀಗೆಯೇ ಹಿತೋಪತಿಶಯವಾಗಿ ಪ್ರಗತಿಯ ಪಥದಲ್ಲಿ ಧಾವಿಸುತ್ತಿರಲಿ, ಅದನ್ನು ನೋಡುವ ಸಂತೋಷ ನಮಗಿರಲಿ ಅಂತ ನಾನು ಶುಭ ಹಾರೈಸ್ತೀನಿ.